ಮೇಸ್ತ್ರಿ ಒಂದು ಲಘು ಬಾ ಅಂತಾನೆ, ಈಕೆ ನೋಡಿದ್ರೆ ಲಘು ಲಘು ಬೆಳಿಗ್ಗೆ ಏಳಂಗಿಲ್ಲ, ಅಡಿಗೆ ಕಟ್ಟಂಗಿಲ್ಲ, ಏನಿಲ್ಲ. ಓ, ಅಡಿಗೆ ಆತಿಲ್ಲ, ಲಘು ಡಬ್ಬಿ ತಂಬ, ಕೆಲಸ ಟೈಮ್ ಆತ.
ತಗೊಂಬಂದ್ ತಡ್ರಿ.
ಮೇಸ್ತ್ರಿಗೆ ಒಂದು ಅಡ್ವಾನ್ಸ್ ಕೇಳ್ಬೇಕು. ಲಘು ತಂಬಾರೆ. ಏನು ತಗೊಂಬಂದಿನಿ?
ಚಾ ತಗೋರಿ.
ಚಾ ತಗೊಂಬಂದಿ?
ಹ್ಞೂ ರೀ.
ಮತ್ತೆ ಡಬ್ಬಿ ಹಾಕ್ ತೊಂಬರ್ತಿ?
ಡಬ್ಬಿ ಇವತ್ತು ಅಡಿಗೆ ಮಾಡಂಗೆ ಮಾಡಿಲ್ರಿ ನಾನು. ನಿನ್ನೆ ನೀವೇ ಹೇಳಿದ್ರಲ್ರಿ, ಅಲ್ಲಿ ಯಾರ್ದ ಫಂಕ್ಷನ್ ಐತಿ ಮನಿ ಒಳಗೆ, ಮಧ್ಯಾಹ್ನ ಅಲ್ಲಿ ಹೋಗ್ಬೇಕು ಊಟಕ್ಕೆ ಅಂತೇಳಿ ಇವತ್ತು ಅಡಿಗೆನ ಮಾಡಿಲ್ಲ ನಾನು.
ಓ, ನನಗೆ ನೆನಪ ಇಲ್ಲ ನೋಡ.
ಮತ್ತೆ ಇವತ್ತೊಂದಿನ ಅಡಿಗೆ ಮಾಡೋದು ಉಳಿತ್ರಿ ಎಲ್ಲ, ಕಾಯಿಪಲ್ಯ ಎಣ್ಣೆ ಎಲ್ಲ.
ಏನಿದೆ ಕರೆ ಚಾ?
ಈ ಕರೆ ಚಾ ಕುಡಿಯೋದೇನೆ ಈಗ ಕುಡಿಯಾಕತ್ತೀರ ಅನ್ನಂಗ ಕೇಳ್ತಿರಲ್ಲ ಕರೆ ಚಾ ಅಂತಂದು ಹೇಳಿ. ಸುಮ್ ಕರೆ ಚಾ ಕುಡೀರಿ. ಈಗ ಹಾಲಿನ ಪ್ಯಾಕೆಟ್ 30 ರೂಪಾಯಿ, 39 ರೂಪಾಯಿ ಆಗ್ಯಾವ್ರಿ ಈಗ. ಅವಕ್ಕೆಲ್ಲ ರೊಕ್ಕ ಬಡಿತೀರಿ ಸುಮ್ಮನೆ.
ಅಯ್ಯೋ ಯಪ್ಪ, ನಾವು ಸಂಜೆ ಮಟ್ಟ ಕೆಲಸ ಮಾಡಿನೂ ಕರಿ ಚಾ ಕುಡಿಬೇಕು ನೋಡಿ ನಾವು.
ರೀ, ಸಂಜೆ ಮಟ್ಟ ಕೆಲಸ ಮಾಡಾದ್ರೆ ಕರೆ ಚಾ ಕುಡಿಬೇಕು, ತಿಂಗ್ಳಾಂಗಟ್ಲೆ ಕೆಲಸ ಮಾಡಿದ್ರೆ ಕರೆ ಚಾನ ಕುಡಿಬೇಕು. ಯಾಕೆ ಹೇಳ್ರಿ? ಇದೆಲ್ಲ ನಮ್ಮ ಮಕ್ಳ ಸಂಬಂಧ. ಎರಡು ಹೆಣ್ಮಕ್ಳು ಅದಾವ ನಮಗ, ನೆನಪಿರ್ಲಿ.
ನೀ ಹಡ್ಲಾರ್ದ ಹಡ್ದು ಬಿಟ್ಟು ಎರಡು ಹೆಣ್ಮಕ್ಳೇ.
ಸುಮ್ ಕುಡ್ದು ಹೋಗ್ರಿ ಈಗ.
ಬರೀ ಮಾತು ಮಾತಿಗೆ ಹೆಣ್ಮಕ್ಳು ಹೆಣ್ಮಕ್ಳು ಅಂತೇಳಿ. ಚಾಕ್ ಹಾಲಿಲ್ಲ, ಊಟದಾಗ ಉಪ್ಪು ಕಡಿಮೆ ಇರ್ತೈತಿ, ಸಾರೊಳಗೆ ಟಮಾಟಿ ಬದ್ನಿಕಾಯಿ ಗಿದ್ನಿಕಾಯಿ ಏನು ಇರಂಗನ ಇಲ್ಲ ಹೋಗಿ. ಯಾಕಂತ ಹೇಳಿದ್ರೆ ಉಳಿಸ್ಬೇಕ, ಹೆಣ್ಮಕ್ಳು ಅದಾವು, ಮದುವೆ ಮಾಡ್ಕೊಡ್ಬೇಕ, ಮದುವೆಗೆ ರೊಕ್ಕ ಬೇಕಾ, ಬಂಗಾರಕ್ಕೆ ರೊಕ್ಕ ಬೇಕಾ, ಅದು ಬೇಕು ಇದು ಬೇಕು ಅಂತೇಳಿ ಅದೆಲ್ಲ ಬಿಟ್ಟಾಳ. ಈಗ ಮೇಸ್ತ್ರಿ ಕಡೆ ಅಡ್ವಾನ್ಸ್ ತೊಗೊಂಬರ್ರಿ ಅಂತ.
ಹೋದ್ರನ್ನ ನೀವು ಕೆಲ್ಸಕ್ಕೆ?
ಹಾಂ, ಹೊಂಟೇನಿ ಹೊಂಟೇನಿ.
ಏ, ನೀವು ಲಗು ಲಗು ಊಟ ಮಾಡ್ರಿ, ಹೋಗಂತ್ರಿ ಶಾಲೆಗೆ.
ಆ ಆ ಮಮ್ಮಿ, ವಾರಕ್ಕೊಮ್ಮೆರ ತಲೆಗೆ ಎಣ್ಣೆ ಹಚ್ಚ, ನನ್ಗ ನೋವು ಕುಂತಾವ.
ಎಣ್ಣೆ ಹಚ್ಚಬಾರ್ದ ಶಾಲೆ ಹೋಗೋ ಹುಡುಗರ್ ತಲೆಗೆ. ಎಲ್ಲ ತಲಿ ಮುದುಕಿಯರ್ದು ಮಕ್ಕ ಕಣ್ಣ ಕಾಣ್ತತಿ ನೋಡಿ, ಎಷ್ಟ್ ಚಂದ ಕಾಣಕತ್ತೈತಿ ನಿನ್ ತಲಿ. ಸುಮ್ನ ಹೋಗ.
ಮಮ್ಮಿ, ನೋಡಲ್, ಟೈಮ್ 10 ಗಂಟೆಗಾಗ ಬಂತ, ಈಕಿಗೆ ಇನ್ನೂ ರೆಡಿ ಮಾಡಿಲ್ಲ ನೀನ್?
ರೆಡಿ ಆದ ತಗ, ಹೋಗ್ ಶಾಲೆಗೆ ಈಗ.
ನಾ ಶಾಲಿಗೆ ಹೋಗ್ತೀನಿ ಬಿಡ. ನಮ್ ಪರೀಕ್ಷೆ ಸನ್ಯಾಗ ಬಂದಾವ, ಫೀ ಕಟ್ಬೇಕಂತ ನೋಡ. ಅಂದ್ರ ಅಷ್ಟ ಕುಂದಿರ್ಸಾರಂತ ಎಕ್ಸಾಮ್, ಇಲ್ಕಂದ್ರ ಇಲ್ಲ.
ಆ ತಗೋ, ನಿಂದ ಕಟ್ತೀನಿ ಅಂತ ನಿಂದ ಕಟ್ತೀನಿ. ನೀವಿಬ್ರು ತಾಟ್ ಇಟ್ಕೊಂಡಿರಲ್ಲ ಶಾಲೆ ಒಳಗೆ ಉಣ್ಣಾಕ, ಮತ್ತ ಮರ್ತ್ ಹೋಗ್ಬ್ಯಾಡ್ರಿ.
ಹಾ. ಇಲ್ಲ, ಐತಿ.
ನೀ ಇಟ್ಕೊಂಡಿಲ್ಲ?
ಹಾ.
ಶಾಲ್ಯಾಗ ಅನ್ನ ಕೊಡ್ತಾರ, ಆಮೇಲೆ ಹೋದ ತಕ್ಷಣ ಬಾಳೆಹಣ್ಣು ಕೊಡ್ತಾರ, ತತ್ತಿ ಕೊಡ್ತಾರ, ಎಲ್ಲಾನು ತಿನ್ರಿ.
ಮಮ್ಮಿ, ಮತ್ತು ಅದ್ನ ನಿನ್ಗೆ ತೊಂಬರ್ಬೇಕನ್ನಿ?
ನಿನ್ನ ಸಾಕಾತಂದ್ರ ಬಾಳೆಹಣ್ಣು ಅದನ್ನ ಇಟ್ಕೊಂಬರ್ರಿ ಮನೆಗೆ, ಅಲ್ಲೇ ಬಿಟ್ಟು ಬರಕ್ ಹೋಗ್ಬ್ಯಾಡ್ರಿ.
ಹೋಗ ಮಮ್ಮಿ, ಅಸಹ್ಯ ಅಸಹ್ಯ ಎಲ್ಲ.
ಅಸಹ್ಯ ಎಲ್ಲ ಹೋಗ, ಸುಮ್ಮನೆ ತಗೊಂಬಂದ ಕೊಡು ಮನೆಗೆ.
ಬ್ಯಾಗ್ ಒಳಗ ಇರ್ಬಿ ಹತ್ತಾವ, ತಿನ್ನಕ್ ಅಕ್ಕಿ ತೆನವಾಗ.
ಏ, ಸುಮ್ಮನೆ ಏನ್ ಹತ್ತಂಗಿಲ್ಲ ಹೋಗ.
ಏ ಇರ್ಲಿ ಬಾ ಮಮ್ಮಿ, ಹಂಗ ನೀ ರೆಡಿ ಅದೇನ?
ಹಾ.
ಬಾ, ಹೋಗೋಣ ಬಾ.
ತಡಿ, ಬ್ಯಾಗ್ ತೊಂಬರ್ತೀನಿ.
ಹಾ, ತಗೊಂಡ್ ಬಾ.
ಏನ್ ಹಂಗ ಇವ್ರು ನನಕಿನ ದೊಡ್ಡವ್ರು ಮಾಡ್ದಂಗ ಮಾಡ್ತಾರ. ಈಗ ಎಲ್ಲ ಇರಿ ಹತ್ತಾವಂತ ಬ್ಯಾಗ್ನ ಒಳಗ ತಗೊಂಬರ್ರಿ. ಮತ್ತೆ ನೀವು ಬಾಳೆಹಣ್ಣು ಆಗ್ಲಿ ತತ್ತಿ ಆಗ್ಲಿ. ನಮ್ಮ ಹುಡುಗರಿಗೆ ಸ್ವಲ್ಪ ಬುದ್ಧಿನೇ ಇಲ್ಲ. ಎರಡು ಲೈಟ್ ಚಾಲು ಇಟ್ಟು ಹೋಗ್ಬಿಟ್ಟಾರ ನೋಡು. ನಾನು ತಿಂಗಳ ತಿಂಗಳ ಕರೆಂಟಿನ ಬಿಲ್ಲ ರೊಕ್ಕ ಉಳಿಸ್ಕೊಂಡು ಅದ ರೊಕ್ಕ ಎದಕ್ಕಾರ ಹಾಕತ್ತಂದ್ರ ಇವೆಲ್ಲ ಹುಡುಗರು ಏನು ಹೋಗ.
ಉಳ್ಳಾಗಡ್ಡೆ ಒಂದು ಬಿಸ್ಲಾಗ ಆಗ್ಬಿಟ್ಟವು, ಎಲ್ಲ ಕೊಳತ್ ಬಿಡ್ತಾವ ಬಿಸ್ಲಾಗ ಇದ್ವು ಅಂದ್ರ. ಎಂಥ ಚಲೋ ಉಳ್ಳಾಗಡ್ಡೆ ಅದಾವು, ಇಂಥ ಉಳ್ಳಾಗಡ್ಡಿನ ಎಲ್ಲ ಚೆಲ್ಲಿ ಹೋಗ್ಬಿಡ್ತಾರ ನೋಡು. ನಾ ಬಿಟ್ಟಾರ ಬಿಟ್ಟೆನ, ಹೆಂಗಾರ ಪತ್ತೆ ಹಚ್ಕೊಂಡು ಹೋಗಿ ಅಷ್ಟುನ ಆರ್ಸ್ಕೊಂಡ್ ಬರ್ತೀನಿ. ಇವ ಒಂದು ತಿಂಗಳಗಂಟ್ಲೆ ಹಾಕೋ ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ ರೊಕ್ಕ ಉಳಿತೈತೆ ಮತ್ತೆ. ನನಗಂತೂ ಮನೆಗಿಂದ ಕೆಲಸ ಮಾಡಿ ಮಾಡಿ ಸಾಕಾಗ್ಬಿಡ್ತತೆ. ಇನ್ನೂ ಬಾಂಡೆ ತಿಕ್ಬೇಕು, ಅರ್ಬಿ ಒಗಿಬೇಕು ಇನ್ನು. ಅಯ್ಯಯ್ಯ, ಇವ್ರೇನು ಇವರು ಚಾ ಚಾ ಅಂತಾರ, ನಾ ಚಾ ಮಾಡ್ಕೊಟ್ನಂದ್ರ ಕುಡ್ದೇ ಇಲ್ಲ ಸ್ವಲ್ಪನೂ, ಹಂಗೆ ಇಟ್ಟೋಗ್ಯಾರ. ಇದನ್ನ ಹಂಗೆ ಇಡ್ತೀನಿ ತಡಿ, ಸಂಜೆ ಮುಂದೆ ಬಂದು ಮತ್ತೆ ಚಾ ಚಾ ಅಂತಾರೆ, ಇದನ್ನ ಹೊಳ್ಳಿ ಬಿಸಿ ಮಾಡ್ಕೊಡ್ತೀನಿ. ಸಕ್ರೆ ಉಳಿತೈತಿ, ಚಾ ಪುಡಿ ಉಳಿತೈತಿ, ಗ್ಯಾಸ್ ಉಳಿತೈತಿ, ಹಾಲಂತ್ರ ಹಾಕಂಗ ಇಲ್ಲ ಬಿಡ. ಫೋನ್ ಬಂತಲ್ಲ ಯಾರ್ದ? ಹಲೋ, ಹಾಂ ಹೇಳ ಲಕ್ಷ್ಮಿ. ಹೌದು, ಏ ನೆನಪೈತೆ ತಗೋ ನನಗೆ. ನಮ್ಮ ಮನೆಯವ್ರಿಗೆ ಹೇಳಿ ಕಳ್ಸೀನಿ, ಇವತ್ತು ಅಡ್ವಾನ್ಸ್ ಇಸ್ಕೊಂಬರ್ರಿ ಅಂತಂದು ಹೇಳಿ. ಅವ್ರು ಇಸ್ಕೊಂಬಂದ್ರಂದ್ರೆ ಬರ್ತೀನಿ ನಾನು ಬಿಸಿ ತುಂಬಾಕ. ಹ್ಞೂ, ಇವ ಅದ ಸ್ವಲ್ಪ ಬಿಸಿ ನಮಗೆ ಉಳಿಯೋದು, ಅದು ಮರ್ತನಂದ್ರೆ ಹೆಂಗೆ? ಇಲ್ಲಿ ತಗೋ, ತೊಗೊಂಬರ್ತೀನ ಅಲ್ಲ. ಹ್ಞೂ ಆಯ್ತು ತಗೋ. ಒಂದಿಟ್ಟು ಬಿಸಿ ತುಂಬಾಕತ್ತೀವಿ ಅಂಥೇಳಿ ರೊಕ್ಕ ಜಮಾ ಆಕಾವಲ್ಲಿ, ನಮ್ಮ ಕಷ್ಟಕರ ಆಕಾವು.
ಹೇಳದಿಲ್ಲದ ಮದ್ವೆಗೆ ಹೋಗಿ ನಾನು ಊಟ ಮಾಡಿ ಬರ್ತೇನೆ. ಇನ್ನು ಹೇಳಿದ ಮದ್ವೆಗೆ ನಾ ತಪ್ಪಿಸ್ತೇನೆ? ನೋಡಿಲ್ಲಿ ನನ್ನ ಹೆಂಡತಿ ಸಂಬಂಧ ಉಂಡೆ ಕ್ರಮ ಮಾಡ್ಕೊಂಬಂದೇನೆ ನಾನು. ತಿಂತೇನೆ ತಿಂತೇನೆ ಅಂತ ಹಾಕಿಸ್ಕೊಂತೇನೆ, ಬ್ಯಾಗ್ನ ಇಟ್ಕೊಂಡು ಬಂದ್ಬಿಡ್ತೇನೆ.
ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವು ನಮಗಾಧಾರ. ಬಂದ್ರೆ?
ಹಾಂ, ಬಂದೆ. ಏನು ಊಟ ಅಂತಿ?
ಎಷ್ಟು ಘಮ ಘಮ ಅನ್ನಕತ್ತೈತಲ್ರಿ ಅಡಿಗೆ. ಎಷ್ಟು ಇಂಥ ಊಟ ಉಂಡು ಎಷ್ಟು ದಿನ ಆಗೈತೇನ್ರಿ?
ನಾನು ಮದ್ವೆ ಊಟ ಮಾಡಿ ಭಾಳ ದಿನ ಆಗತ್ತೆ.
ಏನ್ರಿ? ಅಯ್ಯೋ, ಉಂಡಿ.
ಹಾಂ.
ಚಲೋ ಆತ್ ಬಿಡ್ರಿಪ್ಪ.
ತೆಗೆದಿಲ್ಲ, ಮತ್ತೆ ಬೇಕು ನಾನು ಸಂಜೆ ಮುಂದೆ ತಿನ್ನಾಕಾವು.
ನೀವೆಲ್ಲಿ ತಿಂತೀರಿ? ಅಲ್ಲಿ ಬಾಜು ಓಣ್ಯಾಗ ಅಂಗಡಿ ಐತಲ್ಲ, ಅವ್ರು 5 ರೂಪಾಯಿಗೊಂದು ಇಲ್ಲ 1 ರೂಪಾಯಿಗೊಂದು ಉಂಡಿ ತೊಗೊಂತಾರ ಮಾರಾಕ. ಕೊಟ್ಟು ಬಂದೆ ಅಂದ್ರೆ ಎಷ್ಟಕ್ಕೊಂದು ರೊಕ್ಕ ಬರ್ತೈತಿ. ಸುಮ್ ಕುಂದರ್ರಿ.
ಮದ್ವೆಯಾಗ ಏನು ಊಟ ಅಂತೀನಿ ನೀನು? ಉಂಡಿ, ಕಡುಬು, ಸಾಂಬಾರು, ಹೋಳ್ಗಿ, ಸೀಕರ್ಣಿ, ಬದ್ನಿಕಾಯಿ ಪಲ್ಯ ಅಂತೂ ಮಾಡಿದ್ರೆ
ನಮಗೊಂದು ಇಟ್ಟು ತೊಗೊಂಬರ್ಬೇಕೆಲ್ಲ ಅನ್ನ ಸಾರು ಅದ ಕಟ್ಕೊಂಡು.
ತೊಂಬಂದಲ್ಲ ಉಂಡಿ.
ಉಂಡೆ ಅಷ್ಟ ತಂದಿರಿ, ಅನ್ನ ಸಾರು ಒಂದಿಟ್ಟು ಕಟ್ಕೊಂಬಂದ್ರ.
ಉಂಡಿ ತಿನ್ನ, ಏನ್ ಮಾಡ್ತೀವಿ ಅಂಗಡಿಗೆ ಹಾಕಿ?
ರೊಕ್ಕ ರೊಕ್ಕ ಬರ್ತೈತಿ, ರೊಕ್ಕ ಮಕ್ಳ ಮದ್ವಿಗೆ ಜಮಾ ಆಡಕ್ ಬರ್ತೈತಿ.
ಯಾಕೆ ಜಿಪಂತನ ಮಾಡ್ತಿ?
ನಿಮಗೇನ್ ಗೊತ್ತೈತ್ರಿ? ಜಿಪನ್ತನ ಮಾಡಿದ್ರ ಮತ್ತೆ ಈಗಿನ ಕಾಲದಾಗ ಮಕ್ಳ ಮದ್ವಿ ಮಕ್ಳಿಗೆ ಒಂದ್ ಹೌದಲ್ಲ ಮಾಡಕ್ ಆಕತಿ.
ಅಷ್ಟು ಜಿಪಂತನ ಮಾಡಬ್ಯಾಡ್ದ. ಅಡ್ಗೆ ಗಿಡಿಗೆ ಊಟ ಮಾಡೋದು ಬಿಟ್ಟು ಅಡ್ಗೆಗೆ ಕಡಿಮೆ ಹಾಕಿ ಯಾವ್ದು ಹಾಕಿ ನೋಡು. ಬೆಳಗ್ಗೆ ಚಾ ಕುಡ್ತಿ, ಚಾ ಒಳಗೆ ಹಾಲು ಇರಂಗಿಲ್ಲ.
ಏ, ಅದೆಲ್ಲ ಹೋಲ್ ಬಿಡ್ರಿ. ನಿಮಗ ಹೇಳಿದ್ದ ಹೇಳಿದ್ದ ನಾ ಹೇಳಿದ್ನಲ್ಲ ರೊಕ್ಕ ಇಸ್ಕೊಂಬ ಅಂತ ಹೇಳಿ ಇಸ್ಕೊಂಬಂದ್ರನ?
ಹಾಂ, ಹೆಸರು ಬಂದ ತಡಿ.
ಅಯ್ಯೋ, ರೊಕ್ಕ ಎಲ್ಲಿ ಇಟ್ಕೊಂಡಿರಿ? ಹಿಂದ್ ಇಟ್ಕೊಂಡಿರಲ್ಲ.
ಕಳ್ಳರು ಈಗ ಭಾಳ ಚೆನ್ನಾಗಿ ಆಗ್ಯಾರ. ಮುಂದಿನ ಜೀವನಾಗ ಇಟ್ರೆ ಕಳು ಮಾಡ್ತಾರೆ. ನಾನು ಚಡ್ಡಿ ಉಲ್ಟಾ ಹಾಕೊಂಡೈತಲ್ಲ, ಹಿಂದಿನ ಜೀವನಾಗ ಇಟ್ಟೆ ನಾನು.
ಭಾಳ ಶಣ ಅದಿರ ಮತ್ ನೀವು.
ನೋಡಿ, 20,000 ರೂಪಾಯಿ ಅದ ನೋಡ. 20,000 ರೂಪಾಯಿ ಅದ ಅಂತ ಅನ್ನತ್ತೀನಿ ನಾನು, ನೀ ಮತ್ತೆ ಅನ್ಸಾಕತ್ತಲ್ಲ.
ತಡ್ರಿ ತಡ್ರಿ ತಡ್ರಿ.
ಈ ನಾಯಂತ್ರ ಐತಲ್ಲ, ಲಘು ಲಘು ಡಬ್ಬಿ ಕಟ್ಟೆ.
700 ರೂಪಾಯಿ ಕಡಿಮೆ ಅದಾವಲ್ರಿ ಇದ್ರಾಗ.
ನಂದು ಖರ್ಚು ಇರ್ತೈತೆ ತಗೋ.
100 ರೂಪಾಯಿ ತಗೋರಿ, 100 ರೂಪಾಯಿ ತಂಬರ್ರಿ ಇಲ್ಲಿ ವಾಪಸ್.
ಆತು, ಕೊಡ್ತೀನಿ ಆಮ್ಯಾಗ.
ಚಲೋ ಆತ್ ಬಿಡ್ರಿ.
ಮತ್ತು ಮೇಸ್ತ್ರಿ ಹೊಯ್ಕೊಂತಾನೆ, ಬೆಳಿಗ್ಗೆದ್ದ ಲಘು ನಾವು ಲೇಟಾಗಿ ಕೆಲ್ಸಕ್ಕೆ ಹೋದ್ರೆ ಲಘು ಲಘು ಅಡ್ಗೆ ಮಾಡಿ ಕೆಲಸ ಹೋಗ್ತೇನೆ. ಮತ್ತು ಇವ್ರು ಬಂದ್ರೆ ಸಾಲಿ ಅಂತ ಹುಡುಗರು.
ಈಗ ಬರೋ ಹೊತ್ತಾಗೈತ್ರಿ, ಬರ್ತಾರ ಅವರು. ನಾನು ಒಂದಿಟ್ಟು ಹೋಗಿ ಆ ಲಕ್ಷ್ಮಿ ಮನೆಗೆ ಹೋಗಿ ಒಂದಿಟ್ಟು ಬಿಸಿ ರೊಕ್ಕ ಅದು ಕೊಟ್ಟು ಬಂದ್ಬಿಡ್ತೀನಿ ತಡ್ರಿಪ್ಪ.
ಹ್ಞೂ, ಚಾ ಮಾಡಂಗಂದ್ರೆ.
ಮತ್ತೆ ಚಾ ಮಾಡ್ಬೇಕಾ?
ಹ್ಞೂ.
ಹ್ಞೂ, ಆತ್ ತಗೋರಿ, ಕೊಡ್ತೋರಿ ಚಾನ. ನಡ್ರಿ ನೀವು ಕೈಕಾಲು ಮಾರು ತೊಕೊರಿ. ಚಾ ಮಾಡ್ಬೇಕಂತ ಚಾ ಮುಂಜಾನೆ ಎದ್ದು ಚಾ ಮಾಡಿದ್ರೆ ಕುಡಿಲಿಲ್ದ ಹಂಗ ಇಟ್ಟು ಹೋಗ್ಯಾರ. ನಾನು ನಿಮ್ಮ ಹೆಂಡ್ತಿ ಈಗ ಅದನ್ನ ಬಿಸಿ ಮಾಡ್ಕೊಂಡು ಕೊಡ್ತೀನಿ ತಡಿ ನಿಮ್ಗೆ. ಉಂಡಿ ನೋಡಿದ್ರೆ ಘಮ ಘಮ ಅನ್ನಕತ್ತೇವ, ಆದ್ರೆ ಏನು ಮಾಡಕ್ಕೆ ತಿನ್ನಂಗಿಲ್ಲ ಒಂದು.
ಏನೇ ನಿಮ್ಮತ್ತ ಲಘು ಬಂದ್ಬಿಡ, ಬಿಸಿ ರೊಕ್ಕ ತುಂಬಿ ಅಲ್ಲೇ ಕುಂತ್ರಬೇಡ. ಮಾತು ಹಚ್ಕೊಂಡೆ ಒಂದು ಕಪ್ ಚಾರ ಮಾಡ್ಕೊಟ್ಟು ಹೋಗಿದ್ರಿ ನೀನು, ನಾ ಚಾ ಕುಡ್ಕೊಂತ ಕುಂದಿರ್ತಿದ್ಯಾ? ಹೋಲ್ ಬಿಡ, ಅಷ್ಟಕ್ಕೂ ನೀರ ಚಾ ಹಾಲ ಕೊಡಂಗಿಲ್ಲ ಏನಿಲ್ಲ, ಕರೆ ಚೆನ್ನಾಗಿ ಕೊಡ್ತಿ. ಬಂದ್ರವ ಸಾದಿಲ್ಲ ನಿಂತ್ರ?
ಹಾ ಅಪ್ಪ, ಬಂದ್ವಿ.
ಹ್ಞೂ, ಬರ್ರಿ ವಾ ಬರ್ರಿ.
ಅವ್ವ ಅಪ್ಪ?
ಅವ ಹೋಗ್ಯಾಳವ, ಬಿಸಿ ರೊಕ್ಕ ತುಂಬಿರ್ತೀನಿ ಅಂತ ಹೇಳಿ.
ಹ್ಮ್.
ಅಪ್ಪ, ಮತ್ ನಂದು ಬ್ಯಾಗ್ ಹರ್ದೈತಿ.
ಆಕಿ ಬರ್ದ್ರೊಳಗ ನೀವು ಬ್ಯಾಗ್ ಹರ್ತೈತ್ಯಾ?
ಹಾ, ಕೊಡಿಸ್ಬೇಕ್ ನನ್ಗ ಹೊಸ ಬ್ಯಾಗ್.
ನನಗೆ ಕೇಳಬೇಡ, ನಿಮ್ಮ ಅವ್ವ ಕೇಳ. ನಾಲ್ಕು ಬೈತಾಳ, ಆಮ್ಯಾಗ ಬ್ಯಾಗ್ ಕೊಡ್ಸಂಗಿಲ್ಲ.
<laughs>
ಹೋಗ್ರಿ ಬಾ, ಲಘು ಲಘು ಕರ್ಮ ಮಾಡ್ತಾಗ ಹೋಗ್ರಿ.
ಹಾ ಅಪ್ಪ.
ಹೋಗ್ವಾ, ನೀನು ಹೋಗ್ವಾ, ಲಘು ಹೋಗಿ ತಗೋರಿ ಹೋಗ್ರಿ. ಈ ಕಡ್ರ ಈ ಕಡ್ರ ಬಾ.
ಇಲ್ಲೇ ಹೋಗತ್ತೆ, ಬ್ಯಾಡ ತಗೋ ಅಪ್ಪ. ಮತ್ತ ಅವ್ವ ಬಂದ್ಮೇಲೆ ಬೈತಾಳ. ಅವ್ವ ಎಲ್ಲಿ ಹೋಗ್ಯಾಳ?
ಆಕಿಗೇನು ಕಿವಿ ಕೇಳ್ಸಂಗಿಲ್ಲ, ಈಗ ಹೇಳಲ್ಲ ನನಗೆ ಅವ್ವ ಎಲ್ಲಗಳ ಅಂತೇಳಿ.
ಹಾ ಹೌದಲ್ಲ, ನಾ ಒಳಗ್ ಹೋಗ ತಗೋಪ್ಪ.
ಹಾಂ, ಹೋಗ್ರಿ ಬಾ. ಅವ್ವ ಈಗ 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 ಐತಲ್ಲ, ನಿಮ್ಮವ್ವ ಮನ್ಯಾಗಿಲ್ಲ.
ಮತ್ತೆ ನೀರ್ ವೇಸ್ಟ್ ಮಾಡ್ತೀನಿ ಅಂತೇಳಿ ಬೈತಾಳ ಅವ್ವ.
ನಿನ್ನ ಎಣ್ಣೆ ಹಚ್ಕೊಂಡೆ ಚಂದಾಗಿ ಬಾಚ್ ಅಂತೇಳಿ ನಿಮ್ಮ ಅಕ್ಕಾಗ ಬಾಸ್ತಾಳ ಹೋಗಿ. ಆಕಿ ಎಲ್ಲಕ್ಕೂ ಜಿಪಿ ಜಿಪಿ ರಿಪಿ ರಿಪಿ ಮಾಡ್ಕೊಂತ ಏನು ಮಾಡ್ತಾಳೋ ಏನೋ ಆಕಿ.
ತಲಿ ಬಾಸ್ಬೇಕು ನಿನಗ.
ಚಂದಾಗಿ ಒಂದು ಅಡುಗೆಗೂ ಉಪ್ಪು ಹಾಕಂಗಿಲ್ಲ, ಖಾರ ಹಾಕಂಗಿಲ್ಲ, ಎಲ್ಲ ಹಾಕಿದ್ರೆ ರೊಕ್ಕ ಹಾಕವ ಅಂತ ಅಂತಾಳ ಆಕಿ. ಬರೀ ಏನ್ರ ಹೇಳಿ ಮಕ್ಕಳ ಮದ್ವೆಗೆ ಬೇಕಾ, ಮಕ್ಕಳ ಮದ್ವೆಗೆ ಬೇಕಾ.
ಅಕ್ಕ, ಅಕ್ಕ, ಏನ್ ಹುಡ್ಕಾಕುಂತಿ ನೀನು?
ಇಲ್ಲಿ ಏನಾರ ಹುಡ್ಕೋದಿರ್ತೈತೆ ನೋಡತೇನೆ ನಾನು.
ಮತ್ತು ಅಲ್ಲೇ ಅದ ಉಳ್ಳಾಗಡ್ಡಿ ಸಾರ, ಅದ ಬಿಳಿ ಅನ್ನ. ನಮಗಂತೂ ತಿಂದ್ ತಿಂದ್ ಸಾಕಾಗೈತ್ ನೋಡು. ಅಪ್ಪ, ಅಪ್ಪ.
ಈಕೆ ಯಾವಾಗ ಬರ್ತಾಳೋ, ಚಾ ಯಾವಾಗ ಮಾಡ್ಕೊಡ್ತಾಳೋ, ಏನಾತ್ವಾ? ಯಾಕೆ ಒದರಾಡ್ತೀರಿ ನೀವು ಅಪ್ಪ ಅಪ್ಪ ಅಂತೇಳಿ?
ಅಪ್ಪ, ಇನ್ಮೇಲಿಂದ ನೀ ದುಡ್ದಿದ್ ರೊಕ್ಕ ಇಲ್ಲ ನಿನ್ ಕಡೆನೇ ಇಟ್ಕೋ. ಆ ಅವ್ವ ಕೊಡಕ್ ಹೋಗ್ಬೇಡ ನೋಡ್, ನೀ ಫಸ್ಟ್ ಹೇಳತೇನ.
ಅವ್ವ ಕೊಡ್ಬ್ಯಾಡ್ದೆ?
ಕೊಡಕ್ ಹೋಗ್ಬೇಡ.
ನಿಮ್ಮ ಅವ್ವ ಏನಿಲ್ಲ, ನನಗೆ ಹೆಡಕ್ ಹಿಡ್ದೆ ನಲ್ಕ ಬಿಡ್ತಾಳ ಪಟ್ ಪಟ್ ಅಂತೇಳಿ.
ಬಡಸ್ಕೊಂಡ್ರು ಚಿಂತಿಲ್ಲ, ನೀನ ಇಟ್ಕೊಂಡ ಮನೆ ತುಂಬಾ ರೇಷನ್ ತರಿಸ, ಚಿಕನ್ ಪಲ್ಯ, ಬ್ಯಾಳಿ ಸಾರ್ ಇದನ್ನೆಲ್ಲ ಮಾಡ್ಸಾಕಚ್ಚ. ನೋಡಪ್ಪ, ಇಲ್ಲಿ ಬರೀ ಅದ ಉಳ್ಳಾಗಡ್ಡಿ ಸಾರ್, ಅದ ಉಳ್ಳಾಗಡ್ಡಿ ಸಾರ್.
ನೀ ಏನಂದಿಲ್ಲ ಈಗ?
ಚಿಕನ್ ಪಲ್ಯ, ಅದ ಬ್ಯಾಳಿ ಸಾರ.
ಚಿಕನ್ ಪಲ್ಯ?
ಹ್ಮ್.
ಆಕೆಗೆ ಚಂದಾಗಿ ಸಕ್ರಿ ಹಾಕಕ್ ಬರಂಗಿಲ್ಲ ಚಾಕ, ಚಾ ಪುಡಿ ಹಾಕಂಗಿಲ್ಲ. ಅದೆಲ್ಲ ಹೋಗ್ಲಿ ಬಿಡ, ಚಾಕ ಹಾಲ ಇರಂಗಿಲ್ಲ ಅಂತ ಚಾ ಕುಡ್ಕೊಂತ ನಾ ಬರಾಕತ್ತೇನೆ. ನಿಮ್ಮ ಅವ್ವ ಕಟ್ಕೊಂಡ್ ನಿಂತ್ರನು ನೀನು ಅನ್ನಕತ್ತಿ ಚಿಕನ್ ಪಲ್ಯ, ಆ ಪಲ್ಯ, ಈ ಪಲ್ಯ ಅಂತ. ಯಾವ ಪಲ್ಯ ಹಚ್ಚಿ, ಯಾವ ಪಲ್ಯ ಹಚ್ಚಿರಿ ನೀವು?
ನೋಡಪ್ಪ, ನಾವು ಹುಟ್ಟಿ ಇಷ್ಟ್ ದೊಡ್ಡೋರಾಗೇವಿ, ನಮ್ಮ ಮನ್ಯಾಗ ಒಂದ್ ದಿವ್ಸ ನಾವು ಚಿಕನ್ ಪಲ್ಯ ತಿಂದೇವಿ? ಒಟ್ಟ ತಿಂದಿಲ್ಲ ನಾವಂತೂ.
ತಿಂದೇ ಇಲ್ಲ?
ಒಟ್ಟ ತಿಂದಿಲ್ಲ.
ನಮ್ಮ ಮನ್ಯಾಗ ನಾನು ಚಿಕನ್ ನೋಡೇ ಇಲ್ಲ. ಆ ಉಳ್ಳಾಗಡ್ಡಿ ನೋಡ, ಎಲ್ಲೇ ಬಿದ್ದಿದ್ದು ಅಂತ ಉಳ್ಳಾಗಡ್ಡಿ ಅವ್ನು ಹೋಗಿ ಅವ್ರ ಸುಮ್ಮಂದ ಪಲ್ಯ ಮಾಡ್ತಾಳ ಅವನು ಅಂತ.
ಈಗ ಅದ್ನ ತಿನ್ಬೇಕೇನಪ್ಪ?
ಜಿಪಿ ಜಿಪಿ ರಿಪಿ ರಿಪಿ ಪಾಪಿದ ಎಣ್ಣಿವ ಎಣ್ಣಿವ ಅಂತೈತಿ ಇದು. ಇದಕ್ಕೆ ಕೂದ್ಲಕ್ಕೆ ಎಣ್ಣೆ ಕಂಡಿಲ್ಲ ಇದು. ಇವ್ರಿಗೆ ಚಿಕನ್ ಪಲ್ಯ ಅಂತೆ. ಈಕೆ ಅಡ್ಗೆಗೆ ಬದ್ನೆಕಾಯಿ ಹಾಕಂಗಿಲ್ಲ. ಹಾಕಿದ್ರೆ ಒಂದು ಬದ್ನೆಕಾಯಿ ಒಳಗೆ 4 ದಿನ ಮಾಡ್ತಾಳೆ ಈಕಿ. ಇವ್ರಿಗೆ ಚಿಕನ್ ಪಲ್ಯ ಆದಿದಂತೆ. ಹಾಂ, ಬಂದ್ಯಾ?
ಬಂದರಿಪ್ಪ.
ಈಗ ಚಾ ಮಾಡ್ಕೊಡ್ತೀಯಲ್ಲ?
ಅಯ್ಯೋ, ನಾ ಹೋಗೋ ಅವಸರದಾಗ ನಿಮ್ಮ ಚಾನ ಕೊಡ್ಲಿಲ್ಲ ನಾನು. ಈಗಾರ ಕೊಡ್ತೀನಿ ಬರ್ರಿ, ಒಳಗೆ ಬರ್ರಿ.
ಅಲ್ಲ, ನಾ ಏನಂತೇನಿ, ಹೊಟ್ಟಿ ಬಟ್ಟಿ ಕಟ್ಟಿ ನಾವು ರೊಕ್ಕ ದುಡಿಬೇಕಾ, ರೊಕ್ಕ ಜಮಾ ಮಾಡ್ಬೇಕಾ? ಅವು ಬೆಳೆ ಹೆಣ್ಮಕ್ಳು, ಅವು ಹೊಟ್ಟೆ ಊಟ ಮಾಡ್ಬೇಕಾ, ಕಣ್ತುಂಬ ನಿದ್ದೆ ಮಾಡ್ಬೇಕು ಅವು. ನೀ ಮಾಡೋ ಅಡ್ಗೆ ಒಳಗೆ ಬ್ಯಾಳಿ ಇರಂಗಿಲ್ಲ, ಚಿಕನ್ ಅಂತೂ ಪಾಪ ನೋಡಿಲ್ಲ ಹುಡುಗರು ಅವು.
ಅಲ್ರಿ, ನೀವು ಆ ಮಕ್ಳ ಜೊತೆನ ಮಾತಾಡಕತ್ತೀರಲ್ಲ, ನಾನು ಯಾರ ಸಂಬಂಧ ಇಷ್ಟೆಲ್ಲ ಕಷ್ಟ ಪಡಾಕತ್ತೀನಿ? ಮಕ್ಳ ಸಂಬಂಧ, ಹೌದಿಲ್ರಿ? ಈಗಿನ ಕಾಲದಾಗ ಹೆಣ್ಮಕ್ಳು ಮದ್ವೆ ಮಾಡೋದು ಎಷ್ಟು ಕಷ್ಟ ಐತೆ ಅಂತಂದು ಗೊತ್ತಿಲ್ರಿ. ಅವ್ರಿಗೆ ಓದಿಸ್ಬೇಕು, ಮದ್ವೆ ಮಾಡ್ಬೇಕು. ಅವ್ರಿಗೆ ಮದ್ವೆ ಮಾಡೋದು ಹಂಗೆ ಆಕತ್ತೇನ್ರಿ? ಅವ್ರು ಕೇಳಿದಷ್ಟು ವರದಕ್ಷಿಣೆ ಕೊಡಬೇಕು, ಅವ್ರಿಗೆ ಬಂಗಾರ ಮಾಡಬೇಕು, ಬಾಂಡೆ ಸಾಮಾನು ಜೋಡಿಸ್ಬೇಕು, ಇಷ್ಟೆಲ್ಲ ಇರ್ತಾವ್ರಿ ಹೆಣ್ಮಕ್ಳನ್ನ ಹಡ್ಕೊಂಡ್ಮೇಲೆ. ಅದು ಸಂಕಟ ನನಗೆ ಗೊತ್ತೈತ್ರಿ. ಈಗ ಅಷ್ಟೆಲ್ಲ ನೋಡ್ರಿ, ನಾನು ಇದ್ರಾಗ ನೀವು ಕೊಟ್ಟ ಪಗಾರ ಒಳಗೆ ಮತ್ತು ಮನ್ಯಾಗ ಸ್ವಲ್ಪ ರೇಷನ್ ತೊಗೊಂಬಂದು ಹಾಕೊಂತ ಅಷ್ಟೆಲ್ಲ ರೊಕ್ಕ ಉಳಿಸ್ಕೊಂಡು ಈಗ ನೋಡ್ರಿ, ನಾನು ಇವತ್ತು ನೀವು ಕೊಟ್ರಲ್ರಿ 20,000 ರೂಪಾಯಿ ಅಷ್ಟು ಹೋಗಿ ಬಿಸಿಗೆ ತುಂಬಂದೇನ್ರಿ ನಾನು. ಈಗ ಬರೋಬ್ಬರಿ 2 ಲಕ್ಷ ರೂಪಾಯಿ ಜಮಾ ಆತ್ರಲ್ಲಿ ಈಗ.
ಏನು, 2 ಲಕ್ಷ ರೂಪಾಯಿ ಮಾಡತ್ತೆ?
2 ಲಕ್ಷ ರೂಪಾಯಿ ಜಮಾ ಆತು. ಈಗ ಅದ 2 ಲಕ್ಷ ರೂಪಾಯಿ ನಾವೆಲ್ಲ ಹೆಣ್ಮಕ್ಳು ಬಿಡಿಸ್ಕೊಂಡು ಮತ್ತೊಬ್ರ ಕೈಯಾಗ ಕೊಟ್ಟು ಬಂದಿವಿ. ಅವರು ಮುಂದಿನ ತಿಂಗಳು 4 ಲಕ್ಷ ರೂಪಾಯಿ ಮಾಡಿ ಕೊಡ್ತಾರಂತ್ರಿ ಅದ ರೊಕ್ಕನ.
ಕರೇನು?
ಖರೇನ ರೀ. ನೋಡಿ, ಇಷ್ಟೆಲ್ಲ ಮಾಡಿದ್ನಿಲ್ರಿ. ಈಗ ನಾವು ನೀವು ಪಗಾರ ತೊಗೊಂಬಂದು ಕೊಟ್ಟಂಗಲ್ಲ, ನಾವು ಅದನ್ನ ತಿಂದ್ವಿ ಇದನ್ನ ತಿಂದ್ವಿ ಅಂತ ತಿನ್ಕೋತ ಕುತ್ಕೊಂಡ್ ಅಷ್ಟು ಜಮಾ ಹಾಕುದ್ವೇನ್ರಿ ರೊಕ್ಕ? ಈಗ 1 ರೂಪಾಯಿನಾರ ಐತೆ ನಮ್ಮ ಕಡೆಗೆ?
ಹೌದ, ನೀ ಹೇಳೋ ಮಾತು ಕರೆ ಐತಿ.
ಮತ್ರಿ?
ಈಗಿನ ಕಾಲದಾಗ ನಾವು ಹೆಣ್ಮಕ್ಳು ಮದ್ವೆ ಮಾಡ್ಕೊಡ್ಬೇಕಂತ ಹೇಳಿದ್ರ ಸುಲಭ ಮಾತಲ್ಲ.
ಅದ್ರ ಸಂಬಂಧ ನಾನು ಅಷ್ಟೆಲ್ಲ ಕಷ್ಟಪಟ್ಟು ನಾನು ಮಾಡ್ಕೊಂಡು ಹೊಂಟೀನಿ. ಐತಲ್ರಿ, ಉಣ್ತಾರ ಏನ ಹೊಟ್ಟೆ ತುಂಬ ಊಟ ಮಾಡಿದ್ರೆ ಸಾಕ್ರಿ. ಅನ್ನ ಆಗಲಿ ಸಾರಾಗ್ಲಿ ಹೊಟ್ಟೆ ತುಂಬ ಊಟ ಸಿಕ್ತಲ್ಲ ಸಾಕ್ರಿ ಅವರಿಗೆ. ಏನು ಚಿಕನ ತಿನ್ಬೇಕು ಮಟನ್ ತಿನ್ಬೇಕು ಅನ್ನೋದು ಐತೇನ್ರಿ? ಮುಂದಿನ ತಿಂಗಳು 4 ಲಕ್ಷ ರೂಪಾಯಿ ಬರ್ಲಿ, ಅವಾಗ ನೀವು ಕೇಳಿ ಚಿಕನ್ನು ಮಟನ್ ಎಲ್ಲ ಮಾಡ್ಕೊಡ್ತೀನಿ. ಸ್ವಲ್ಪ ಸುಮ್ ಕುಂದ್ರಿ, ಅದು 4 ಲಕ್ಷ ರೂಪಾಯಿ ಕೈಯಾಗ ಬರೋ ಮಟನ. ಆಮೇಲೆ ನಮ್ಮ ಮಗಳಿಗೆ ಮದ್ವೆ ಮಾಡ್ಕೊಡೋದು ನಮಗೇನು ತ್ರಾಸ ಆಗಂಗಿಲ್ರಿ. ಆಮೇಲೆ ಮುಂದೆ ಐತೈತ್ರಿ ನಮಗೆಲ್ಲ ತಿನ್ನೋದು. ಮೊದ್ಲು ಮಕ್ಳದ್ದು ಭವಿಷ್ಯ ನೋಡ್ಬೇಕ್ರಿ ನಾವು. ನೀವು ಮಕ್ಳು ಅಂದಾರ ಅಂತೇಳಿ ನೀವು ನನಗೆ ಹಂಗ ಬೈಯಾಕ ಬರ್ತೀರ.
ಹೌದಾ?
ನಾನೇನು ನನಗೆ ಉಳಿಸ್ಕೊಂಡು ನಾನೇ ಬಂಗಾರ ಬೆಳ್ಳಿ ನಾ ಏನು ಮಾಡ್ಕೊಂಡಿಲ್ರಿ. ಎಲ್ಲ ಮಕ್ಳ ಸಂಬಂಧ ಮಾಡಾಕತ್ತೀನಿ, ನೀವು ಮಕ್ಳ ಸಂಬಂಧ ದುಡ್ಯಾಕತ್ತೀರಿ.
ನೀ ಹೇಳೋ ಮಾತು ಬರೋಬ್ಬರಿ ಐತಿ.
ಮುಂದಿನ ತಿಂಗಳು ರೀ 4 ಲಕ್ಷ ರೂಪಾಯಿ ರೀಪ. ಮುಂದಿನ ತಿಂಗಳು ಯಾವಾಗ ಆಕತ್ತೋ, ಯಾವಾಗ ನಾನು 4 ಲಕ್ಷ ರೂಪಾಯಿ ಕೈಯಾಗ ಹಿಡ್ಕೊಂಡೆನೋ ಅನ್ನಂಗೆ ಆಕತೈತೆ ನನಗಂತ್ರ. 4 ಲಕ್ಷ ರೂಪಾಯಿ ಬಂತಂದ್ರೆ ಅಷ್ಟು ಖುಷಿ ಆಕತ್ ನೋಡ್ರಿಪ್ಪ. ನಾ ಪಟ್ಟದ ಕಷ್ಟಕ್ಕನ ಚಲೋ ಆಕತ್ರಿ. ಬರ್ತೀನಿ ತಡ್ರಿ.
ಮತ್ತೆಲ್ಲ ಹೊಂಟಿ?
ಬಂದ್ ತಡ್ರಿ.
ಲಘು ಡಬ್ಬಿ ತಂಬಾರ, ಕೆಲಸ ಟೈಮ್ ಆತೆ.
ತೊಗೊಂಬಂದ್ ತಡ್ರಿ, ತೋರಿ. ಯಾಕ್ರಿ?
ಇದು ನೀರು ಮಟ್ಲಿ.
ನೀರಿನ ಬಾಟ್ಲಿ ಇಲ್ರಿ, ಅದೆಲ್ಲ ಕಳೆದ್ಬಿಟ್ಟತೆ. ಎಲ್ಲ ಒಂದು ತೊಗೊಂಡ್ ಹೋಗ್ರಿ, ಡಬ್ಬೆ ಅಷ್ಟೈತೆ ಅದ್ರೊಳಗೆ.
ಮಮ್ಮಿ, ನಾ ಹೋಗಿ ಬರ್ತೇ ತಗೋ.
ಮಮ್ಮಿ, ನಾವು ಹೋಗಿ ಬರ್ತೀವಿ.
ಹ್ಞೂ, ಹೋಗಿ ಬರ್ರಿ. ಹ್ಞೂ, ಹೋಗಿ ಬರ್ರಿ, ಹುಷಾರು ಹೋಗಿ ಬರ್ರಿ.
ಹಾ.
ಹಾಂ, 15 ದಿನ ಆತ. ಹ್ಞೂ, ನಾವು ರೊಕ್ಕ ಕೊಟ್ಟು 15 ದಿನ ಆತ. ಈ ಮುಂದಿನ ತಿಂಗಳು ಬರ್ತಾವ 10ನೇ ತಾರೀಕಿಗೆ ಎಷ್ಟಕ್ಕ. ಹ್ಞೂ, ಏನು? ಹ್ಞೂ, ಏ ಖರೇನ ಸುಳ್ಳು ಲಕ್ಷ್ಮಿ? ಫೋನೂ ಎತ್ತವಲ್ರ? ಮತ್ತು ಅವ್ರ ಅಡ್ರೆಸ್ ಕೊಟ್ಟಿದ್ರಲ್ಲ, ಅಲ್ಲಾರ ಹೋಗಿ ಬರ್ಬೇಕಾಗಿತ್ತ. ಏನ ಸುಳ್ಳು ಕೊಟ್ಟಿದ್ರ ಅಡ್ರೆಸ್? ಲಕ್ಷ್ಮಿ, ಏನು ಹೇಳಕತ್ತೀನಿ ನೀನು? ನಾನು ನನ್ನ ಗಂಡನ ಕುಟಾಗ ಬೈಸ್ಕೊಂಡು ಇದು ಮಾಡಿ ರೊಕ್ಕ ಅಷ್ಟೆಲ್ಲ ಜಮಾ ಮಾಡಿದ್ದೆ ನಾನು. ಮಕ್ಳಿಗೆ ಒಂದು ಏನು ತೊಗೊಂಬಂದು ಕೊಡ್ಲಿಲ್ದಂಗೆ ಅಷ್ಟೆಲ್ಲ ರೊಕ್ಕ ತೊಗೊಂಬಂದು ತೊಗೊಂಬಂದು ಜಮಾ ಮಾಡಿ 2 ಲಕ್ಷ ರೂಪಾಯಿ ಮಾಡಿದ್ದೆ ನಾನು. ಹೌದಾ? ಈಗ ನನ್ನ ಗಂಡ ಬಂದು ಕೇಳಿದ್ರೆ ಏನು ಹೇಳ್ಬೇಕು ನೋಡು ನಾನು. ಲಕ್ಷ್ಮಿ, ಇನ್ನೊಂದ್ಸರಿ ಹೆಂಗಾರ ಮಾಡಿ ವಿಚಾರ ಮಾಡಿ ಫೋನ್ ಹಚ್ಚಿರವ್ವ ನನಗೆ. ಹ್ಞೂ, ಏನಾತೋ ಏನೋ, ನಾನು ಅನ್ಕೊಂಡಿದ್ದ ಒಂದಾತು.
ಹೋಗ, ಚಾ ತಂಬ ಹೋಗ. ಯಾಕೇನಾಗೈತಿ? ಅಳಾಕತ್ತೇನು ನೀನು? ಯಾಕೆ?
ರೀ, ಮತ್ತು ನಾನು ರೊಕ್ಕ ಜಮಾ ಮಾಡಿದ್ದೆ 2 ಲಕ್ಷ ರೂಪಾಯಿ ಬೇರೆದವ್ರ ಕೈ ಕೊಟ್ಟಿದ್ವಿ ಅಂತಂದು ಹೇಳಿದ್ನಲ್ರಿ.
ಹ್ಞೂ.
ಅವ್ರೇನೋ ರೊಕ್ಕ ಎಲ್ಲ ತೊಗೊಂಡು ಹೋಗ್ಬಿಟ್ಟಾರಂತ್ರಿ, ಊರು ಬಿಟ್ಟು ಫೋನನ್ನೇ ಎತ್ತುವಲ್ರಿ, ಏನಿಲ್ಲ ಅಂತ್ರಿ. ಈಗ ಲಕ್ಷ್ಮಿ ಫೋನ್ ಹಚ್ಚಿದ್ಲು ರೀ.
ಈಗ ರೊಕ್ಕ ಬರಂಗಿಲ್ಲ ಹಂಗಂದ್ರೆ 4 ಲಕ್ಷ ರೂಪಾಯಿ?
ಇಲ್ಲ ರೀ, ಎಲ್ಲ ರೊಕ್ಕ ತಗೊಂಡ್ ಹೋಗ್ಬಿಟ್ಟಾನಂತ್ರಿ ಅವ. 10 ಮಂದಿ ಇದ್ದೀವಿ ನಾವು ಹೆಣ್ಮಕ್ಳು, 10 ಮಂದಿ ರೊಕ್ಕ ತಗೊಂಡ್ ಹೋಗ್ಬಿಟ್ಟಾನಂತ್ರಿ.
ಅಯ್ಯೋ, ನೀನು ಮಕ್ಕಳಿಗೆ ಚಂದಾಗಿ ಅಡ್ಗೆ ಮಾಡ್ಲಂಗ, ಅವ್ರಿಗೆ ಊಟಕ್ಕೆ ಕೊಡ್ಲಂಗ, ಅವ್ರಿಗೆ ಏನು ಕೊಡಿಸ್ಲಂಗ ರೊಕ್ಕ ಜಮಾ ಮಾಡಿದ್ದಲ್ಲ.
ಪಾಪ ನನ್ನ ಮಕ್ಳು ಒಂದಿನ ಚಿಕನ್ ತಿನ್ಲಿಲ್ದಂಗ, ಅದು ತಿನ್ಲಿಲ್ದಂಗ ಉಳ್ಳಾಗಡ್ಡಿ ಸಾರು ಉಣ್ಕೊಂತ ಅವು ಪಾಪ ಉಳ್ಳಾಗಡ್ಡಿ ಸಾರು ಮಾಡಿ ಹಾಕಿದ್ದೆ. ಅವಕ್ಕೊಂದ್ ಚಂದಾಗ ಅರ್ಬಿ ಕೇಳಿದ್ರ ಅರ್ಬಿ ಕೊಡಿಸ್ತಿದ್ದಿಲ್ಲ.
ಮಕ್ಕಳು ಮದ್ವೆಗೆ ಬೇಕು, ಮದ್ವೆಗೆ ಬೇಕಂತ ಹೇಳಿ
ಎಲ್ಲ ರೊಕ್ಕ ಜಮಾ ಮಾಡಿದ್ದೆಲ್ಲ ನೀರಾಗ ಹುಂಚನ್ ತೊಳ್ದಂಗ ಆತಲ್ರಿಪ್ಪ.
ನಿನ್ನ ವಟಾಪಿಟಿ ಕೇಳಾರ್ದ ನಾನು ಮೇಸ್ತ್ರಿ ಕಡೆ ಹೋಗಿ ಅಡ್ವಾನ್ಸ್ ತೊಗೊಂಬಂದ್ನಲ್ಲ ಎರಡು ಮೂರು ಸಲ.
ಅಪ್ಪ, ಅವ್ವ, ಅವ್ವ ಇದಕ್ಕ ಆತಾಳ? ಅವ್ವ, ಅವ್ವ, ಇದಕ್ಕ ಆತಿ?
ನಾನು ರೊಕ್ಕ ಜಮಾ ಮಾಡಿದ್ದೆ, 2 ಲಕ್ಷ ರೂಪಾಯಿ ಆಗಿತ್ತು.
ಹಾ.
ಅದು ಬ್ಯಾರೆದರ ಕೈಯಾಗ ಕೊಟ್ಟಿದ್ವಿ ನಾವು. ಅವ್ರು ಮುಂದಿನ ತಿಂಗಳ 4 ಲಕ್ಷ ರೂಪಾಯಿ ಕೊಡ್ತೀವ್ರಿ ಅಂತಂದು ಹೇಳಿ ಇಸ್ಕೊಂಡಿದ್ರು ಅವ್ರು. 10 ಮಂದಿ ಹೆಣ್ಮಕ್ಳು ಕೂಡಿ ಕೊಟ್ಟಿದ್ವಿ ನಾವು ಅವ್ರ ಕೈಯಾಗ ರೊಕ್ಕನ.
ಹಾ.
ಅದೆಲ್ಲ ರೊಕ್ಕ ತಗೊಂಡು ಎಲ್ಲೋ ಹೋಗ್ಬಿಟ್ಟನಂತ, ಫೋನು ಎತ್ವಲ್ಲ, ಏನಿಲ್ಲ, ಎಲ್ಲಿ ಹೋಗ್ಯಾನೇನ.
ಹಂಗಂದ್ರ ನಮ್ ಜೊತೆ ಫ್ರಾಡ್ ಆಗೈತಿ. ಅವ ನೀ ಗುರ್ತು ಪರಿಚಯ ಇಲ್ಲಾರ್ಗದ ರೊಕ್ಕ ಕೊಡ್ತಾರೆ ನಾವ್? ಅದು 1 ರೂಪಾಯಿ ಇಲ್ಲ, 2 ರೂಪಾಯಿ ಇಲ್ಲ, 2 ಲಕ್ಷ.
ಎಲ್ಲಾರು ಹೆಣ್ಮಕ್ಳು 10 ಮಂದಿ ಅದಾರ ಬಿಡು, ನಾನು ಒಬ್ಬಾಕೆ ಅಲ್ಲ, ಎಲ್ಲಾರು ಕೂಡಿ ಹಾಕಕತ್ತೀವಿ ಅಂತೇಳಿ ಅವ್ರ ಮಾತು ಕೇಳಿ ನಾನು ಹಾಕಿದೆ. ನನ್ನ ಮಕ್ಳ ಮದ್ವೆ ನಾನು ಯಾ ಇದು ಇಲ್ದಂಗೆ ಚಿಂತೆ ಇಲ್ದಂಗೆ ಮಾಡಕ್ ಬರ್ತೈತೆ ಬಿಡು, 4 ಲಕ್ಷ ರೂಪಾಯಿ ನನ್ನ ಕೈಯಾಗಿತ್ತಂದ್ರ ಅಂತೇಳಿ ಅಷ್ಟು ಧೈರ್ಯ ತೊಗೊಂಡಿದ್ದೆ ನಾನು. ಎಲ್ಲ ಏನಾತ ನೋಡು,
ಎಲ್ಲ ಹೋತು ರೊಕ್ಕ, ಯಾವ ಧೈರ್ಯ?
4 ಲಕ್ಷ ರೂಪಾಯಿ ಹೋಗ್ಲಿ, ನಾವ್ 2 ಲಕ್ಷ ರೂಪಾಯಿ ನಾವ್ ಹೋದ್ವ.
ಎಲ್ಲ ಕೂಡ ಹೋದು.
ನಾಳೆ ಮೇಸ್ತ್ರಿ ಕಡೆ ಹೋಗಿ ಮೇಸ್ತ್ರಿ ಗಂಟು ಬಿದ್ದು ಬಿದ್ದು, ಮೇಸ್ತ್ರಿ ಅಡ್ವಾನ್ಸ್ ಕೊಡ್ರಿ, ಅಡ್ವಾನ್ಸ್ ಕೊಡ್ರಿ ಅಂತ ಇಸ್ಕೊಂಬಂದು ನಿನ್ನ ಕೈಯಾಗ ಕೊಟ್ರೆ ನೀನು ನೋಡಿ ಇಂಥ ಕೆಲಸ ಮಾಡ್ಕೊಂತೀನಿ ನೀನು.
ನನಗೇನು ಗೊತ್ತಿತ್ತೇನ್ರಿ ಹಿಂಗೆ ಆಕತ್ತೆ ಅಂತೇಳಿ. ಮುಂದಿನ ತಿಂಗಳ 4 ಲಕ್ಷ ರೂಪಾಯಿ ಬರ್ತಾವ ಅಂತಂದೇಳಿ ಎಷ್ಟು ಖುಷಿದು ಗೊತ್ತೇನ್ರಿ. ಏನೆಲ್ಲ ಕನಸು ಕಂಡಿದ್ದೆ ನಾನು, ನನ್ನ ಮಗಳ ಮದ್ವೆ ಹಂಗೆ ಮಾಡ್ಬೋದು ಹಿಂಗೆ ಮಾಡ್ಬೋದು ಎಲ್ಲ ಮಾಡಿದ್ನಲ್ರಿಪ್ಪ ನಾನು.
ಅವ್ರ ನಂಬರ್ ಐತಿನವ?
ಯಾವ ನಂಬರ್?
ಫೋನು ಎತ್ತವಲ್ರ ಅವರು.
ಯಾವ ನಂಬರ್? ಅವ್ರೇನು ಚಾಲು ಇಡ್ತಾರ ಫೋನ್? ಹಾಂ, ನಾವು ತೊಗೊಂಡೇವಿ ರೊಕ್ಕ, ಬರ್ರಿ ಇಲ್ಲಿ ಕೊಡ್ತೇವಂತಾರನ ಅವ್ರು ಹೋದ್ರೆ.